News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷ ಈಗಲ್ಲ, ಮೊದಲಿಂದ ಕೂಡ ಒಂದು ದೊಡ್ಡ ಸಮಸ್ಯೆ ಭಾರತೀಯ ಜನತಾ ಪಕ್ಷದಲ್ಲಿ ಏನು ಅಂದ್ರೆ, ಅದು ಮೇಲ್ವರ್ಗದವರಿಗೆ ಮಾತ್ರ ಪಕ್ಷವನ್ನ ಕಟ್ಟಿದ ರೀತಿಯಲ್ಲಿ ವರ್ತನೆಯನ್ನ ಮಾಡ್ತಾ ಇದೆ. ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರಿಗೆ ಸ್ಥಾನನೇ ಇಲ್ಲ ಬಿಡಿ. ಅವರು ಸಿದ್ಧಾಂತನೇ ಅಲ್ಪಸಂಖ್ಯಾತರನ್ನ ವಿರೋಧಿಸ್ತಕ್ಕಂಥ ಸಿದ್ಧಾಂತ. ದೀನರು, ದಲಿತರಿಗೂ ಕೂಡ ಇಲ್ಲಿ ಸ್ಥಾನ ಇಲ್ಲ. ಯಾಕೆ ಯಾಕೆ ಹೇಳ್ತಾ ಇದೀನಿ ಇದನ್ನ ಅಂದ್ರೆ, ಕರ್ನಾಟಕದ ಮಟ್ಟಿಗೆ ಏನು ಈ ಅಹಿಂದ ವರ್ಗ ಇದೆ ಅಥವಾ ಹಿಂದುಳಿದ ವರ್ಗ ಇದೆ, ಇವರೇ ಇಲ್ಲಿ ಇಷ್ಟು ದಿವಸ ಭಾರತೀಯ ಜನತಾ ಪಕ್ಷವನ್ನ ಬೆಳೆಸ್ತಾ ಇದ್ರು. ಹೇಗೆ ಅಂತಂದ್ರೆ, ನೀವು ಕರಾವಳಿಗೆ ಹೋದ್ರೆ ಕರಾವಳಿಯಲ್ಲಿ ಬಿಲ್ಲವರು ಭಾರತೀಯ ಜನತಾ ಪಕ್ಷವನ್ನ ಬೆಳೆಸಿದ್ರು. ಹಾಗೇನೆ ಚಿಕ್ಕಮಗಳೂರಿಗೆ ಬಂದ್ರೆ ಒಕ್ಕಲಿಗರು ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಗಟ್ಟಿ ನೆಲೆಯನ್ನ ತಂದುಕೊಟ್ರು. ಹಾಗೆ ಉತ್ತರ ಕರ್ನಾಟಕ ಹೋದ್ರೆ ಲಿಂಗಾಯತರು, ಕುರುಬ್ರು, ಮತ್ತೆ ಇತರೆ ವಾಲ್ಮೀಕಿಗಳು, ವಾಲ್ಮೀಕಿ ಸಮುದಾಯ, ಇಂತಹ ಸಣ್ಣ ಪುಟ್ಟ ಸಮುದಾಯಗಳು ಕೂಡ, ವಾಲ್ಮೀಕಿ ಸಮುದಾಯದಂತ ಸಣ್ಣ ಪುಟ್ಟ ಸಮುದಾಯಗಳು ಬಿಜೆಪಿಯ ನೆಲೆ ಗಟ್ಟಿ ಆಗ್ಲಿಕ್ಕೆ ಕರ್ನಾಟಕದಲ್ಲಿ ತಮ್ಮದೇ ಆದಂತ ಪಾತ್ರವನ್ನು ವಹಿಸಿದ್ರು. ಆದರೆ ಹಳೆ ಮೈಸೂರು ಭಾಗದಲ್ಲಿ ಅಷ್ಟೋ ಇಷ್ಟೋ ಗೆಲ್ಲಲಿಕ್ಕೆ, ಬೆಂಗಳೂರಲ್ಲಿ ಸ್ವಲ್ಪ ಗೆಲ್ಲಲಿಕ್ಕೆ ಕಾರಣ ಅಂದ್ರೆ ಒಕ್ಕಲಿಗ ಸಮುದಾಯ, ಕುರುಬ ಸಮುದಾಯ ಇರ್ಬೋದು, ಒಕ್ಕಲಿಗ ಸಮುದಾಯ ಇರ್ಬೋದು, ಅಥವಾ ಅದರಲ್ಲೂ ವಿಶ್ವಕರ್ಮ. ವಿಶ್ವಕರ್ಮ ಹೇಗೆ ಅಂದ್ರೆ, ತಾವು ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನು ಹಾಕ್ಬೇಕು ಅನ್ನುವ ಮಟ್ಟಿಗೆ ಆ ಒಂದು ಸಮುದಾಯ ಆ ಪಕ್ಷವನ್ನು ಜೊತೆ ಗುರುತಿಸ್ಕೊಂಡಿದ್ರು. ಇಂಥ ಎಲ್ಲ ಸಣ್ಣ ಪುಟ್ಟ ಪಂಗಡಗಳನ್ನ ಒಟ್ಟು ಸೇರಿಸಿ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಬೆಳೆದಿತ್ತು. ಆದ್ರೆ ಈ ಬಾರಿ 2024ರ ಚುನಾವಣೆಯಲ್ಲಿ ವ್ಯವಸ್ಥಿತವಾಗಿ ಈ ಎಲ್ಲ ಸಮುದಾಯಗಳನ್ನ ತುಳಿಯುವಂತ ಕೆಲಸ ಆಯ್ತಾ? ಎಸ್ ಅಂತ ಹೇಳ್ತಾ ಇದೆ ವೀಕ್ಷಕರೇ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ, ಭಾರತೀಯ ಜನತಾ ಪಕ್ಷ ಇಂಥ ಸಮುದಾಯಗಳನ್ನ ತುಳಿದು ಬೆಳೀತಾ ಇದೆ ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಿಮ್ಗೆ ಈಗಲೇ ಗೊತ್ತು, ಈಗಾಗಲೇ ಗೊತ್ತಾಗಿದೆ ಏನಂತಂದ್ರೆ, ಮೈಸೂರಿಗೆ ಬಂದ್ರೆ ಒಕ್ಕಲಿಗ ಸಮುದಾಯದ ಪ್ರತಾಪ್ ಸಿಂಹ ವೇಗವಾಗಿ ಬೆಳೀತಾ ಇದ್ರು, ಕೆಲಸಗಳನ್ನು ಮಾಡ್ತಿದ್ರು, ಉತ್ತಮವಾದಂತ ಏನು ನಾಯಕತ್ವದ ಗುಣ ಇತ್ತು ಅವರಲ್ಲಿ.
ಏರ್ಪೋರ್ಟ್ ಜೊತೆಗೆ ರೈಲ್ವೆ ಸ್ಟೇಷನ್ ಕೂಡ ಹೊಸದು ಮಾಡಿಸ್ತಾ ಇದ್ದೀನಿ. ಇನ್ಲ್ಯಾಂಡ್ ಕಂಟೈನರ್ ಡಿಪೋ ತೊಗೊಂಬಂದಿದ್ದೀನಿ. ಏನು ಕೆಲಸ ಹೇಳಬೇಕು ಎಲ್ಲ ಕೆಲಸವನ್ನು ಮಾಡಿದ್ದೀನಿ. ಮಡಿಕೇರಿಗೂ 4 ಲೈನ್ ಹೈವೇ ಮಾಡಿಸ್ತಾ ಇದ್ದೀನಿ. ಔಟರ್ ಪೆರಿಫೆರಲ್ ರಿಂಗ್ ರೋಡ್ನ ತರಬೇಕು ಅಂತ ಇವತ್ತೇ ಪ್ಲಾನ್ ಮಾಡಿದ್ದೀನಿ. ಬೆಂಗಳೂರಲ್ಲಿ ಇಷ್ಟು ವರ್ಷ ತರೋಕ್ಕಾಗಿಲ್ಲ ಅವ್ರ ಕೈಲಿ, ಇಷ್ಟು ಜನ ಪಾಲಿಟಿಷಿಯನ್ಸು. ಕರ್ನಾಟಕ ಮೊದಲನೇ ಸಿಟಿ ಆಗುತ್ತೆ. ಮೈಸೂರಿಗೆ ಕ್ರಿಕೆಟ್ ಸ್ಟೇಡಿಯಂ ತರೋಕ್ಕೆ ಅಂತ ಹೊರಟಿದ್ದೀನಿ. ಅದ್ರ ಜೊತೆಗೆ ಮೈಸೂರಿನಲ್ಲಿ ಕುಡಿಯೋ ನೀರನ್ನು ಜೊತೆಗೆ 2 ವರ್ಷದಲ್ಲಿ ಟ್ಯಾಪ್ ತಿರುಗಿಸಿದ್ರೆ ಗ್ಯಾಸು ಬರಬೇಕು, ಅದನ್ನು ಮಾಡ್ತೀನಿ ಅಂತ ನಾನು ಪ್ರಾಮಿಸು ಕೂಡ ಮಾಡಿದ್ದೀನಿ. ಗ್ರೇಟರ್ ಮೈಸೂರು ಮಾಡೋಕೆ ಹೊರಟಿದ್ದೀನಿ. ಎಲ್ಲ ಕೆಲಸ ಮಾಡೋ ಜೊತೆಗೆ ಮೆಟ್ರೋ ಥರ ಕೊಟ್ಟಿದ್ದೀನಿ.
ಎಂಥವ್ರನ್ನು ಬೇಕಾದ್ರೂ ವಿರೋಧಿಸ್ತಕ್ಕಂಥ, ಎಂಥವ್ರ ಜೊತೆ ನಿಂತು ಮಾತನಾಡುವ ಎದೆಗಾರಿಕೆ ಪ್ರತಾಪ್ ಸಿಂಹನಲ್ಲಿತ್ತು. ಅಂತ ಪ್ರತಾಪ್ ಸಿಂಹನ ರಾಜಕೀಯ ಭವಿಷ್ಯವನ್ನ ಸಂಪೂರ್ಣವಾಗಿ ಮುಗಿಸಿದ್ರು. ಕಾರಣ, ಅವನೊಬ್ಬ ಒಕ್ಕಲಿಗ. ಆ ಕಾರಣಕ್ಕೆ ಆ ಶೂದ್ರ ಸಮುದಾಯದ ಪ್ರತಾಪ್ ಸಿಂಹ ಕಟ್ಟಿದಂತ ಕೋಟೆಗೆ ಕ್ಷತ್ರಿಯ ಸಮುದಾಯಕ್ಕೆ ಸೇರಿದ ರಾಜವಂಶಸ್ಥರನ್ನ ತಂದು ನಿಲ್ಲಿಸಿದ್ರು. ಆ ಮುಖಾಂತರ ಶೂದ್ರ ಸಮುದಾಯಕ್ಕೆ ಮೊದಲ ಪೆಟ್ಟನ್ನು ಕೊಟ್ಟರು. ನಂತರ ಕಳೆದ ಚುನಾವಣೆಯಲ್ಲಿ ಅಂದ್ರೆ 2023ರ ಚುನಾವಣೆಯಲ್ಲಿ ಕುರುಬ ಸಮುದಾಯಕ್ಕೆ ಸೇರಿದ್ದ ಈಶ್ವರಪ್ಪ ಅವರನ್ನ, ಕುರುಬ ಸಮುದಾಯಕ್ಕೆ ಸೇರಿದ ಈಶ್ವರಪ್ಪ ಅವರ ಕಥೆಯನ್ನ ಮುಗಿಸಿದ್ರು. ಚುನಾವಣಾ ರಾಜಕೀಯ ನಿವೃತ್ತಿಯನ್ನು ಘೋಷಿಸುವಂತೆ ಹೇಳಿದ್ರು. ಆ ಮಾತಿಗೆ ಒಪ್ಪಿದ್ದ ಕೆ.ಎಸ್. ಈಶ್ವರಪ್ಪನವರು ಕೂಡ ಹಿಂದೆ ಮುಂದೆ ಯೋಚನೆಯನ್ನ ಮಾಡದೆ ರಾಜಕೀಯ ನಿವೃತ್ತಿಯನ್ನು ಘೋಷಿಸಿದ್ರು. ಆದ್ರೆ ಈ ಬಾರಿ ಮಗನಿಗೆ ಟಿಕೆಟ್ ಕೊಡ್ತೇನೆ, ಮುಂದಿನ ಬಾರಿ MP ಚುನಾವಣೆಯಲ್ಲಿ ಮಗನಿಗೆ ಟಿಕೆಟ್ ಕೊಡ್ತೇವೆ, ನಿಮ್ ಮಗನಿಗೆ ಏನಾಗ್ಬೇಕು ಎಲ್ಲವನ್ನ ನಾವು ಮಾಡ್ತೇವೆ, ನೀವು ರಾಜಕೀಯ ನಿವೃತ್ತಿಯನ್ನ ಘೋಷಿಸಿ ಅಂತ ಹೇಳಿದ್ದಂತ ಏನು ಬಿಜೆಪಿ ಹೈಕಮಾಂಡ್ ಇದೆ, ಇದೇ ಬಿಜೆಪಿ ಹೈಕಮಾಂಡ್ ಈಶ್ವರಪ್ಪನ ಅವರ ಮಗನಿಗೆ ಟಿಕೆಟ್ ಅನ್ನು ತಪ್ಪಿಸುವ ಮುಖಾಂತರ ಕುರುಬರಿಗೆ, ನಮ್ಮ ಕುರುಬರಂತ ಕೆಳ ಸಮುದಾಯಕ್ಕೆ ನಮ್ಮಲ್ಲಿ ಮಾನ್ಯತೆ ಇಲ್ಲ, ನಿಮ್ಮನ್ನ ಬೆಳೆಸಕ್ಕಾಗಲ್ಲ ಅನ್ನೋ ಸಂದೇಶವನ್ನ ಕೊಡ್ತು ಕರ್ನಾಟಕದಲ್ಲಿ. ಇದಾದ ನಂತರ ನಾವು ಬಿಲ್ಲವ ಸಮುದಾಯಕ್ಕೆ ಬಂದ್ರೆ ಮಂಗಳೂರಲ್ಲಿ ಏನಾದ್ರು ಇವತ್ತು ಕರಾವಳಿಯಲ್ಲಿ ಗಟ್ಟಿ ನೆಲೆಯನ್ನ ಕೊಟ್ಟಿದೆ ಅಂತಂದ್ರೆ ಅದಕ್ಕೆ ಕಾರಣ ಬಿಲ್ಲವರು. ಆದ್ರೆ ಮಂಗಳೂರಲ್ಲಿ ಇದುವರೆಗೆ ಬಿಲ್ಲವರಿಗೆ ಸ್ಥಾನಮಾನವನ್ನ ಕೊಡ್ಲಿಲ್ಲ, ಬಿಲ್ಲವರ ಗಟ್ಟಿಯಾಗಿ ನಿಲ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಪ್ರತಿ ಬಾರಿ ಚುನಾವಣೆಯಲ್ಲೂ ಕೂಡ ಬಿಲ್ಲವ ಸಮುದಾಯ ಎಲ್ಲೆಲ್ಲಿ ಹೆಚ್ಚಿದೆಯೋ ಅಲ್ಲೆಲ್ಲ ಬಂಟರಿಗೆ ಅವಕಾಶವನ್ನ ಕೊಡ್ತಾ ಬಂದ್ರು, ಬ್ರಾಹ್ಮಣರಿಗೆ ಅವಕಾಶವನ್ನ ಕೊಡ್ತಾ ಬಂದ್ರು. ಆದ್ರೆ ಬಿಲ್ಲವರಿಗೆ ಮಾತ್ರ ಅವಕಾಶವನ್ನ ಕೊಡ್ಲೇ ಇಲ್ಲ. ಅದು ಈ ಬಾರಿ ಚುನಾವಣೆಯಲ್ಲಿ 100ಕ್ಕೆ 100 ಸಾಬೀತಾಯ್ತು. ಕಾಂಗ್ರೆಸ್ ಬಿಲ್ಲವ ಸಮುದಾಯದ ಪೂಜಾರಿ ಅವರಿಗೆ ಟಿಕೆಟ್ ಅನ್ನ ಕೊಟ್ರೆ, ಇವ್ರು ಮಾತ್ರ ಪದ್ಮರಾಜ್ ಪೂಜಾರಿ ಅವರಿಗೆ ಟಿಕೆಟ್ ಅನ್ನ ಕೊಟ್ರೆ, ಇವರು ಮಾತ್ರ ಮತ್ತೆ ಬಂಟ ಸಮುದಾಯಕ್ಕೆ ಹೋದ್ರು. ಬಂಟ ಸಮುದಾಯಕ್ಕೆ ಬಿ ಫಾರಂ ಅನ್ನ ಕೊಟ್ಟು ನಾವು ಕೆಳವರ್ಗದ ವಿರೋಧಿಗಳು ಅಂತ ಬಿಂಬಿಸಿದ್ರು. ಇದೆಲ್ಲದರ ಜೊತೆಗೆ ನಾರಾಯಣ ಗುರುಗಳಿಗೆ ಬಂದು ತಮ್ಮ ನಡುವನ್ನ ಬಗ್ಗಿಸಿ ಹಾರ ಹಾಕಿದಂತಹ ಪ್ರಧಾನಿ ಮೋದಿ ಅವರು ಕಳೆದ ಬಾರಿ ಗಣರಾಜ್ಯೋತ್ಸವ ಪೆರೇಡ್ಗೆ ಕಳಿಸಿದ್ದಂತ ನಾರಾಯಣ ಗುರು ಸ್ತಬ್ಧ ಚಿತ್ರವನ್ನ ರಿಜೆಕ್ಟ್ ಮಾಡುವ ಮುಖಾಂತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ರು, ಕೆಳವರ್ಗದ ಸಮುದಾಯಗಳಿಗೆ ಅವಮಾನವನ್ನು ಮಾಡಿದ್ರು, ಬಿಲ್ಲವ ಸಮುದಾಯಕ್ಕೆ, ಬಿಲ್ಲವ ಕುಲಕ್ಕೆ ಅವಮಾನವನ್ನು ಮಾಡಿದ್ರು. ನಂತರ ಕರ್ನಾಟಕ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ, ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರದಲ್ಲಿದ್ದಾಗ ಶಾಲಾ ಪಠ್ಯ ಪುಸ್ತಕದಲ್ಲಿದ್ದಂತ ನಾರಾಯಣ ಗುರುಗಳ ಪಾಠವನ್ನ ಕಿತ್ತಾಕುವ ಮುಖಾಂತರ ಮತ್ತೊಮ್ಮೆ ಬಿಲ್ಲವ ಸಮುದಾಯಕ್ಕೆ ಅಷ್ಟೇ ಅಲ್ಲ, ಇಡೀ ಕೆಳ ಸಮುದಾಯಗಳು ಯಾವ್ಯಾವ ಇದ್ದಾವೆ, ಯಾಕೆಂದ್ರೆ ಬಿಲ್ಲವರು ಮಾತ್ರ ಅಲ್ಲ ನಾರಾಯಣ ಗುರುಗಳನ್ನ ನಂಬೋದು, ಬಿಲ್ಲವರು ಮಾತ್ರ ಅಲ್ಲ ನಾರಾಯಣ ಗುರು ಸಿದ್ಧಾಂತವನ್ನ ನಂಬೋದು. ನಾರಾಯಣ ಗುರುಗಳ ಸಿದ್ಧಾಂತವನ್ನ ಕೆಳವರ್ಗದ ಎಲ್ಲರೂ ನಂಬ್ತಾರೆ, ಎಲ್ಲರೂ ಫಾಲೋ ಮಾಡ್ತಾರೆ. ಅಂತ ನಾರಾಯಣ ಗುರುವಿಗೆ ಅವಮಾನ ಮಾಡುವ ಮುಖಾಂತರ ಇಡೀ ಶೂದ್ರ ಸಮುದಾಯಕ್ಕೆ ಅವಮಾನ ಮಾಡಿದ್ರು ಭಾರತೀಯ ಜನತಾ ಪಕ್ಷದವರು. ಅತಿ ಹೆಚ್ಚು ಹೈಂದವ ಓಟು ಹೊಂದಿರ್ತಕ್ಕಂಥ ಕರ್ನಾಟಕದಲ್ಲಿ ಅತಿ ಹೆಚ್ಚು ಶೂದ್ರ ಓಟುಗಳನ್ನು ಹೊಂದಿರತಕ್ಕಂಥ ಕರ್ನಾಟಕದಲ್ಲಿ ಶೂದ್ರ ಲೆಕ್ಕಕ್ಕೆ ಇಲ್ಲ ಅನ್ನೋ ತರ ವರ್ತಿಸ್ತಿರ್ತಕ್ಕಂತಹದ್ದು ಭಾರತೀಯ ಜನತಾ ಪಕ್ಷ. ಈಗ ನೋಡಿದ್ರೆ ಕೆ.ಪಿ. ನಂಜುಂಡಿ ಅವ್ರನ್ನ ತುಳಿಯುವ ಮುಖಾಂತರ ಅವರು
ಈ ಹಿಂದುಳಿದ ವರ್ಗದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮಂಥ ಸಮಾಜಗಳಿಗೆ ಒಂದು ಧ್ವನಿಯಾಗಬೇಕು ಅಂತ ನಾನು ಹೋರಾಟ ಪ್ರಾರಂಭ ಮಾಡಿದವನು. ನನಗೆ MLC ಮಾಡಿ ಕರ್ಕೊಂಡೋಗಿ ಅವ್ರು ಕೂರಿಸ್ಬಿಟ್ರು. ನಾನು ಅಧಿಕಾರ ಅದು ಅಥವಾ ನನಗೊಂದು ಗೌರವಕ್ಕೋಸ್ಕರ ನಾನು ಹೋಗಲಿಲ್ಲ. ನನ್ನನ್ನು MLC ಮಾಡಿದ್ರು. ನಾನು ಅವ್ರಿಗೆ ಧನ್ಯವಾದ ಹೇಳ್ತೇನೆ, ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಧನ್ಯವಾದ ಹೇಳ್ತೇನೆ. ಆದರೆ ನಮ್ಮಂತನ್ನು ಕೂರಿಸ್ಬಾರ್ದು, ಮೂಲೆ ಗುಂಪು ಮಾಡಬಾರ್ದು, ನಮ್ಮಿಂದ ಕೆಲಸ ತಗೋಬೇಕು. ನಾನು 50 kg ಹೊರ್ತೀನಿ ಅಂತ ಹೇಳಿದ್ರೆ ನನಗೆ 60 kg ಕೊಡಬೇಕು ಹೊರಕ್ಕೆ. ಆದರೆ 50 kg ಹೊರೋನ್ಗೆ ತಗೊಂಡೋಗಿ 500 ಗ್ರಾಮ್ ಕೊಟ್ಬಿಟ್ಟು ನೀನು ಗೌರವ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಸಮಾಜದಲ್ಲಿ ಆಗೋದಿಲ್ಲ ಅದು. ಆದ್ದರಿಂದ ನಾನು ಭಾಳ ನೊಂದೋಗ್ಬಿಟ್ಟೆ. ನಾನು ನಮ್ಮಂಥವ್ರಿಗೆ ಗೌರವ ಅಲ್ಲ ಮುಖ್ಯ, ಬದುಕು ಮುಖ್ಯ ನಮಗೆ. ಈ ದೇಶವನ್ನು ಕಟ್ಟಿದಂಥವ್ರು ನಾವು, ಈ ದೇಶದ ಸಂಸ್ಕೃತಿಯನ್ನು ಉಳಿಸಿದಂಥವ್ರು ನಾವು. ನಾವೆಲ್ಲರಾಗೆ ಬದುಕಬೇಕು, ಎಲ್ಲ ಕಾಯಕ ಸಮಾಜಗಳು ಬದುಕಬೇಕು ಅಂತ ಆ ಸ್ಥಿತಿನಲ್ಲಿದ್ದಾಗ ನನ್ನನ್ನು ತಗೊಂಡೋಗಿ ಕೂರಿಸೋದು ತೊಂದರೆ ಇಲ್ಲ. ಆದರೆ ನನಗೆ ನೊಂದೋಗ್ಬಿಟ್ಟೆ ನಾನು. ಕರೋನಾ ಅಂತ ಸಂದರ್ಭದಲ್ಲಿ ನಮ್ಮ ಸಮಾಜದವ್ರಿಗೆ ಕೇವಲ 2-2 ಸಾವಿರ ರೂಪಾಯಿ ಕೊಡಿ ಹಿಂದೆ ಆ ಬೆಳ್ಳಿ ಕೆಲಸ ಮಾಡೋರು, ಆ ಕಾರ್ಪೆಂಟ್ರು, ಆ ಚಿನ್ನದ ಕೆಲಸ ಮಾಡೋರು, ಆ ಶಿಲ್ಪಿಗಳು, ಆ ಮರಗೆಲಸದವರು 2-2 ಸಾವಿರ ರೂಪಾಯಿ ನನ್ನ ಕೈಲಿ ಕೊಡ್ಸೋಕ್ಕಾಗಿಲ್ಲ ಅವತ್ತಿನ ಸರ್ಕಾರದಲ್ಲಿ. ಎಷ್ಟು ನೊಂದೋಗಿರ್ತೀನಿ ನಾನು ಹೇಳೋದಕ್ಕೆ. MLC ಮಾಡಿಸ್ಕೊಳಕ್ಕೆ ಏನೂ ಆಗಲಿಲ್ಲ ನನಗೆ.
ಕೂಡ ಪಕ್ಷವನ್ನು ಬಿಟ್ಟು ಹೋಗುವಂತೆ ವಿಶ್ವಕರ್ಮ ಸಮುದಾಯದ ನಾಯಕ ಅಂತ ಏನ್ ಗುರುತಿಸ್ಕೊಂಡಿದ್ರು ಕೆ.ಪಿ. ನಂಜುಂಡಿ ಅವರನ್ನು ಕೂಡ ಭಾರತೀಯ ಜನತಾ ಪಕ್ಷ ದುಡಿಸ್ಕೊಳ್ತೆ ಹೊರತು ಅವರಿಗೆ ಉಲ್ಲಾಕ್ಲಿಲ್ಲ, ಅವರಿಗೆ ಸ್ಥಾನಮಾನವನ್ನು ಕೊಡ್ಲಿಲ್ಲ, ಅವರಿಗೆ ಒಬ್ಬ ನಾಯಕನಾಗಿ ಬೆಳೆಸೋ ಕೆಲಸವನ್ನ ಮಾಡಲಿಲ್ಲ. ಹಾಗಾಗಿ ಕೆ.ಪಿ. ನಂಜುಂಡಿ ಅವರು ಕೂಡ ಈಗ ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಕಡೆ ಹೊರಟರು. ಇನ್ನು ಕೆ.ಎಸ್. ಈಶ್ವರಪ್ಪನವ್ರ ವಿಚಾರಕ್ಕೆ ಬಂದ್ರೆ, ಕೆ.ಎಸ್. ಈಶ್ವರಪ್ಪನವರಿಗೆ ಆದಂತಹ ಅನ್ಯಾಯ, ಅವಮಾನ ಬೇರೆ ಯಾವುದೇ ಒಬ್ಬ ನಾಯಕನಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಶೂದ್ರ ಸಮುದಾಯದ ನಾಯಕನಿಗೆ ಈ ಮಟ್ಟಕ್ಕೆ ಅವಮಾನವನ್ನು ಮಾಡಿದ ಮತ್ತೊಂದು ಪಕ್ಷ ಇಲ್ಲ. ಒಟ್ಟಾರೆಯಾಗಿ ಇವ್ರದ್ದೇನಂದ್ರೆ ಕರ್ನಾಟಕದಲ್ಲಿರ್ಬೋದು ಅಥವಾ ಇಡೀ ದೇಶದಲ್ಲಿರ್ಬೋದು, ಮೇಲ್ವರ್ಗದ ನಾಯಕರು ಮಾತ್ರ ಬೆಳಿಬೇಕು, ಮೇಲ್ವರ್ಗದ ಸಮುದಾಯಗಳು ಮಾತ್ರ ಬೆಳಿಬೇಕು. ಶೂದ್ರ ಸಮುದಾಯಗಳು ಒಕ್ಕಲಿಗ ಇರ್ಬೋದು ಅಥವಾ ಕುರುಬ ಇರ್ಬೋದು, ಲಿಂಗಾಯತ ಇಂಥವ್ರು ಯಾರು ಕೂಡ ಬೆಳಿಬಾರ್ದು. ಆ ಕಾರಣಕ್ಕೆ ಒಬ್ಬ ಉತ್ತಮ ನಾಯಕನಾಗಿ, ಮಾಸ್ ಲೀಡರ್ ಆಗಿ ಬೆಳೆದಿದ್ದಂತ ಯಡಿಯೂರಪ್ಪನ್ನ ಅವಮಾನ ಮಾಡಿ ಕೆಳಗಡೆ ಇಳಿಸಿದ್ರು. ಕರ್ನಾಟಕದಲ್ಲಿ ಸರ್ಕಾರ ಬರಲಿಕ್ಕೆ ಮುಖ್ಯ ಕಾರಣರಾಗಿದ್ದು ಅಂದ್ರೆ ಅದು ಬಿ.ಎಸ್. ಯಡಿಯೂರಪ್ಪನವರು. ಅಂತ ಯಡಿಯೂರಪ್ಪನವ್ರನ್ನ ಅವಮಾನ ಮಾಡಿ ಕೆಳಗಿಳಿಸಿದ್ದು ಇದೇ ಭಾರತೀಯ ಜನತಾ ಪಕ್ಷ. ಒಟ್ಟಾರೆ ಇಲ್ಲಿ ಹೇಳ್ಬೇಕು ಅಂದ್ರೆ ಶೂದ್ರ ಸಮುದಾಯಗಳು ಬೇಕಾಗಿಲ್ಲ. ಇಷ್ಟು ದಿವಸ ಅವರು ನೇರವಾಗಿ ವಿರೋಧಿಸ್ತಾ ಇದ್ದಿದ್ದು ಅಲ್ಪಸಂಖ್ಯಾತರನ್ನ ಮಾತ್ರ. ಆದ್ರೆ ಈಗ ಶೂದ್ರರನ್ನು ಕೂಡ ಅಷ್ಟೇ ಸಮಾನಾಗಿ, ಅಂದ್ರೆ ಎಷ್ಟರ ಮಟ್ಟಿಗೆ ಇವರು ಅಲ್ಪಸಂಖ್ಯಾತರನ್ನು ವಿರೋಧಿಸ್ತಾರೋ ಅದೇ ಮಟ್ಟದಲ್ಲಿ.
ಶೂದ್ರ ಸಮುದಾಯಗಳನ್ನು, ಶೂದ್ರ ಸಮುದಾಯ ನಾಯಕರನ್ನು ವಿರೋಧಿಸ್ತಾರೆ ಅಂತ Pratap Simha, CT Ravi, Sadananda Gowda, K S Eshwarappa, KP Nanjundi ಇಂತಹ ನಾಯಕರುಗಳು. ಯಾಕೆಂದ್ರೆ ಇವರು ಯಾರು ಸಣ್ಣ ಪುಟ್ಟ ನಾಯಕರುಗಳಲ್ಲ, ಎಲ್ಲ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಲೀಡರ್ಗಳಲ್ಲ. ಇವರೆಲ್ಲರೂ ಕೂಡ ಒಂದು ಜಿಲ್ಲೆಯನ್ನ ಪ್ರತಿನಿಧಿಸ್ತಕ್ಕಂಥ ತಾಕತ್ತಿರ್ತಕ್ಕಂಥವ್ರು, ತನ್ನದೇ ಸಮುದಾಯದ ಓಟನ್ನ ಕ್ಯಾಪ್ಚರ್ ಮಾಡ್ತಕ್ಕಂಥ ತಾಕತ್ತಿರ್ತಕ್ಕಂಥವ್ರನ್ನ ಹೀಯಾಳಿಸುವ ಮುಖಾಂತರ, ಅವರಿಗೆ ಅವಮಾನವನ್ನ ಮಾಡುವ ಮುಖಾಂತರ ಭಾರತೀಯ ಜನತಾ ಪಕ್ಷ ತನ್ನ ನಿಜ ಬಣ್ಣವನ್ನ ಬಯಲು ಮಾಡ್ತಾ ಇದೆ. ಭಾರತೀಯ ಜನತಾ ಪಕ್ಷದಲ್ಲಿ ಒಬಿಸಿಗೆ ಅವಕಾಶನೇ ಇಲ್ಲ ಅನ್ನೋ ಒಂದು ಸಂದೇಶವನ್ನ ಸಾರ್ತಾ ಇದೆ ಅನ್ಸುತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ಭಾರತೀಯ ಜನತಾ ಪಕ್ಷ ನಿಜವಾಗಲೂ ಇದೇ ರೀತಿನ ಅಥವಾ ಚುನಾವಣೆಯನ್ನ ಗೆಲ್ಲಿಕ್ಕೋಸ್ಕರ ಇಂಥ ಒಂದು ಕ್ರಮವನ್ನ ಕೈಗೊಳ್ಬೇಕಾಯ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಸ್ಟಾರ್ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.